Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಲಾಸ್ಟ್ vlog ಹೇಳಿದ್ದೆ, ನಾವು photos ಎಲ್ಲ ತುಂಬಾ ತೊಗೊಂಡಿದ್ದೀವಿ, ಅದು ಹಳೆ ಮೊಬೈಲಲ್ಲಿ ಉಳ್ಕೊಂಡಿತ್ತು, ಮತ್ತೊಂದು vlog add ಮಾಡ್ತೀನಿ ಅಂತ. ಫೈನಲಿ ನನಗೆ photos ಎಲ್ಲ ಸಿಕ್ಕಿದೆ, ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಮತ್ತು photos ಎಲ್ಲ ತೊಗೊಂಡ್ಮೇಲೆ ಒಂದು ಕೆಲವೊಂದು ವೀಡಿಯೋಸ್ಗಳನ್ನು ಮಾಡಿದ್ವಿ, ಅಂದರೆ ರೀಲ್ಸ್ ಕೂಡ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಲಾಸ್ಟಿಂದ ಹೇಳ್ಬೇಕು ಅಂದರೆ ಇವರು ಫಸ್ಟ್ ಇಲ್ಲಿ ಪ್ರತಿಮಾ ಮ್ಯಾಮ್, ಚೈತ್ರ, ನಾಗರತ್ನ, ವಿದ್ಯಾ, ಆಮೇಲೆ ರಾಧಿಕಾ, ನಾನು ಅಷ್ಟು ಜನ ಇದ್ದೀವಿ ನೋಡಿ. ಮತ್ತು ನಮಗೆ ಪ್ರತಿಮಾ ಮ್ಯಾಮೇ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡಿಸಿದ್ದು. ತುಂಬ ಚೆನ್ನಾಗಿ ಡ್ಯಾನ್ಸ್ ಅಂತೂ ಚೆನ್ನಾಗಿ ಬಂತು. ಅದೇ ಖುಷಿಗೆ ರೀಲ್ಸ್ಗಳು, photos ಎಲ್ಲ ಫುಲ್ಲು ಮಸ್ತು photos ತೊಗೊಂಡಿದ್ದೀವಿ. ನಾವು ಹುಡುಗಿರು ಹಾಗೆ ಅಲ್ವಾ, ಸುಮ್ಮನೆ ತೊಗೊಂಡ್ರೇ ಒಂದು 10-20 ಸೆಲ್ಫಿ photos ತೊಗೋತೀವಿ. ಅದರಲ್ಲೂ ನಾವು ಇಷ್ಟೊಂದು ಲಕ್ಷಣವಾಗಿ ರೆಡಿ ಆಗಿದ್ದೀವಿ, ಟ್ವಿನ್ನಿಂಗ್ ಡ್ರೆಸ್ ಹಾಕ್ಕೊಂಡಿದ್ದೀವಿ, ಎಲ್ಲ ಒಂದೇ ಥರ ಡ್ರೆಸ್ ಹಾಕ್ಕೊಂಡಿದ್ದೀವಿ ಅಂದಮೇಲೆ photos ಎಲ್ಲ ತೊಗೊಳ್ದಲ್ಲೇ ಇರೋಕ್ಕಾಗುತ್ತಾ? ಯಾವ್ಯಾವ ಆ್ಯಂಗಲಲ್ಲಿ ಬೇಕೋ ಆ ಥರ ಎಲ್ಲ photos ತೊಗೊಂಡ್ವಿ. ಮತ್ತು ಇನ್ನೂ ಒಂದು ಕೆಲವೊಂದು ರೀಲ್ಸ್ ಕೂಡ ಮಾಡಿದ್ವಿ. ಎಷ್ಟೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ಇಲ್ಲಿ. ಸಂಜೆಗೆ ಮತ್ತೆ Farewell party ಇತ್ತು. ಫ್ಯಾಮಿಲೀಸ್ ಎಲ್ಲರನ್ನೂ ಇನ್ವೈಟ್ ಮಾಡಿದರು. ನಾನು, ನನ್ನ ಹಸ್ಬೆಂಡು, ಮಕ್ಕಳು ಮತ್ತು ನಮ್ಮ ಅತ್ತೆ, ನನ್ನ ತಮ್ಮ, ನನ್ನ ತಮ್ಮನ ವೈಫ್ ಚೈತ್ರ, ದಿಯಾನು ಎಲ್ಲರೂ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು Programme ಅಂತೂ. Programme ಎಲ್ಲ ಮುಗಿದ್ಮೇಲೆ ಅಲ್ಲೇ ಡಿನ್ನರ್ ಕೂಡ ಅರೇಂಜ್ ಮಾಡಿದರು. ಊಟ ಮಾಡ್ಕೊಂಡು ಬಂದು ಮನೇಲಿ ನಿದ್ದೆ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಡೇ ಮಧ್ಯಾಹ್ನ vlogನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Hey guys, welcome back to my channel Pallavi Rajkumar ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಅಡುಗೆ ಎಲ್ಲ ಮಾಡಿದ್ದೀನಿ ನೋಡಿ, ಇಲ್ಲಿ ರೆಡಿಯಾಗಿದೆ ಅಡುಗೆ ಆಯಿತು. ಇವಾಗ ಊಟ ಮಾಡ್ತಾಯಿದ್ದಾರೆ, ಊಟ ಬಡಿಸ್ತಾ ಇದ್ದೀನಿ. ನಾನು ಇವಾಗ ಊಟ ಮಾಡಬೇಕು ನೋಡಿ. ರೈಸು, ಸಾಂಬಾರು, ಕುರ್ಮ, ಪೂರಿ ಜೊತೆಗೆ ಹಪ್ಪಳ, ಇಲ್ಲಿ ಪಾಯಸ ನೋಡಿ. ಇದು ಸಾಂಬಾರು ಮಾಡಿದ್ದೀನಿ, ಮತ್ತು ಇದು ಕುರ್ಮ ಜೊತೆಗೆ ಇಲ್ಲಿ ರೈಸ್, ಹಪ್ಪಳ, ಪಾಯಸ.
ಇವತ್ತಿನ ಸ್ಪೆಷಲ್ ಪೂರಿ ಮಾಡಿದ್ದೀನಿ. ಹಾಯ್, ಊಟ ಚೆನ್ನಾಗಿದೆಯಾ?
ಸೂಪರ್ ಆಗಿದೆ. ನಾವಂತೂ ಇಷ್ಟೊಂದು ವೆರೈಟಿ ಎಲ್ಲ ಮಾಡಲ್ಲ, ನಮ್ಮ ಅಕ್ಕ ತುಂಬಾ ವೆರೈಟಿ.
ಬೇರೆ ತುಂಬ ವೆರೈಟಿ ಏನು ಮಾಡಿಲ್ಲ. ಸಾಗು, ಇದು ಏನು ಚೆನ್ನ ಮಸಾಲ ಪೂರಿ, ಸಾಗು, ರೈಸು, ಸಾಂಬಾರು, ಹಪ್ಪಳಂ, ಪಾಯಸ. ಸೂಪರಾ? ಸೂಪರ್ ಅದೆಯಾ? ಅವ್ನು ನಾನು ಇವಾಗ ಗುಡ್ ಬಾಯ್ ಆಗಿದ್ದಾನೆ ಅವ್ನು. ಹಾಯ್, ರುಷಾಂಕ್ ಮಲ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಊಟ ಮಾಡ್ತಾ ಇದೀವಿ ಈಗ.
ಹಾಯ್ ಮಾಡು.
ಹಾಯ್ ಹಾಯ್ ಮಾಡು. ಊಟ ಆಯಿತು, ಇವಾಗ ಪಾಯಸ ಕೊಡ್ತಾ ಇದ್ದೀನಿ ಅವ್ರಿಗೆ.
ಊಟ ಆದ್ಮೇಲೆ ಊರು ಹೋಗ್ತಾರಂತೆ.
ಇಷ್ಟೇ ಇವತ್ತಿನ vlog. ಈ vlog ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು vlog ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.